ಸಾಕು ಮಾಡಿ.
ಆಹಾ ಆಹಾ.
ಸಾಕು ಮಾಡ್ರ, ಸಾಕು ಮಾಡಿ.
ನಿಜವಾಗ್ಲೂ ಈ ವರ್ಷ ಇಲ್ಲಿ ಇದೊಂದು ಸಮಸ್ಯೆ ಇದ್ದಿತ್ತು. ಇಲ್ಲಿ ಹಾರು ಬೀಳುವುದು ಯಾರು, ಹಾರು ಬೀಳುವುದು ಯಾರು ಅನ್ನೋ ಸಮಸ್ಯೆ ಇದ್ದಿತ್ತು. ಅದಕ್ಕೆ ಸರಿಯಾದ ಉತ್ತರ ಇವತ್ತು ಸಿಕ್ತು, ಇವತ್ತು ಸಿಕ್ತು.
ಹಾಡಿದ ಅವನು ಮೊದಲು ಮಾತಾಡಲಿ, ನಿಮ್ಮ ಮಾತಾಡೋದಂತ ನೀನು.
ಅವು ಎರಡು ಉಸಿರು ಬಿಟ್ಕೊಳ್ಳಿ ಅಂತಲೇ ನಾ ಮಾತಾಡಿದ್ದು.
ಉಸಿರು ಬಿಡ್ಲಿಕ್ಕೆ ಆಗದೆ ಇದ್ರೆ ಹಾರಾಟ ಮಾಡ್ಲೇಬಾರ್ದು.
ಉಸಿರು ಬಿಡುವುದಕ್ಕೂ ಗೊತ್ತುಂಟು, ಉಸಿರು ತೆಗೆಯುವುದಕ್ಕೂ ಗೊತ್ತುಂಟು. ಅದ್ರ ಬಗ್ಗೆ ಹೇಗೆ ಮಾತಾಡಬೇಕೆನ್ನುವುದಾಗಿ ಗೊತ್ತಿರೋದನ್ನು ಏನ್ ಹೇಳ್ತಾರ?
ಓ, ನನ್ನ ಮಾತುಗಾರ ಹೇಳ್ತಾರೆ, ಅವ ಕಿವಿ ಕೊರೆಯುವ ತೂತುಗಾರ.
ಅದಲ್ಲದೆ ಹೋದ್ರೆ ಅಷ್ಟೇ ಬಿಡ.
ಅಣ್ಣ, ಈ ವರ್ಷ ಒಂದು ಬಂದ್ಬಿಟ್ಟು ನೋಡೋ ದೊಡ್ಡ ಉಪಕಾರ ಆಯ್ತು ನನಗೆ. ನಾ ಇಷ್ಟು ವರ್ಷ ಬೇರೆ ಹತ್ರ ಎಂತ ಹೇಳೋದು ಕೇಳ್ತಾ ಇದ್ದೆ, ಈ ವರ್ಷ ನೀ ಬಂದೇ ಇಲ್ವೋ, ಒಂದು ಒಳ್ಳೆ ಉಪಕಾರ ಮಾಡು, ನೀ ಬರ್ಕೊಡು, ನಾ ಬಾಯ್ಪಾಠ ಮಾಡಿ ಅಂದ್ರೆ ಹೇಳ್ತಾ ಇದ್ದ. ನಾವೆಲ್ಲ ಒಟ್ಟಾರೆ ಮಾತಾಡೋದಂತೆ, ನೀವು ಮೂರು ಸರಿ ಮಾತಾಡೋದು. ಅರ್ರೇ ರೇ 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 ರೇ, ಏನು ತಯಾರಾಗಿ ಬಿಟ್ಟಿಯೋ ನೀನು?
ಇಷ್ಟ ಒಟ್ಟಾರೆ.
ನೀ ಆಡಿದ್ದಲ್ಲ, ಹೀಗೆ ಹೇಳುವಂತ ಹೇಳ್ಕೊಟ್ಟವ ಬಲಬದಿಗಿದ್ರೆ ಅವ್ನು ಸತ್ತೇ ಹೋಗ್ಬೇಕು.
ಅದಿಲ್ಲ, ಹೆಂಗಾರಾಗ್ಲಿ ಅವನು ಬಿಡಿ.
ಅಣ್ಣ, ನೀನ
ಇದ ಇದ ಹಾ ಹಾ
ನಿನಗೆಲ್ಲ ನಾವು ಬರ್ದು ಕೊಡುವುದ?
ತೊಂದರೆ ಬರ್ಕೊಡು ಬರ್ಕೊಡು.
ಅಯ್ಯೋ, ಇಲ್ಲಿದ್ದು ಎಲ್ಲರಿಗೂ ಬರೆದು ಕೊಡುವಷ್ಟು ಸಾಮರ್ಥ್ಯ ನಿನಗುಂಟು.
ಹಾ ಹ್ಮ್ ಎಂತದು?
ಆದ್ರೆ ಏನ್ ಮಾಡು ಹೇಳು, ಇಷ್ಟು ವರ್ಷ ಬರ್ದಿಟ್ಟದ್ದೇ ಬಿಟ್ರೆ ಒಬ್ರಿಗಾದ್ರೂ ಹೇಳ್ಕೊಟ್ಟಿದ್ದೀಯ ನೀನು?
ಹಾ ನಗಾಡ್ದಂತ ನಾ ಮಳ್ಳಲ್ಲ, ನಾ ಸರಿ ಇದ್ದವ್ರಿಗೆ ಮಾತ್ರ ಹೇಳ್ಕೊಡೋದು.
ಎಂತಲ್ಲ ಬಾಯ್, ನಿಮ್ಮ ಅವಸ್ಥೆ ಈ ವರ್ಷ ಯಾರಿಗೂ ಬೇಡ. ಈ ಹುಡ್ರ ಮಕ್ಕಳ ಹತ್ರಲ್ಲ ಹೇಳಿಸ್ಕೊಳ್ಳೋದಾಯ್ತಲ್ಲ ಮಾತ್ರ.
ನನ್ನ ವೈರಿ ಅವರಲ್ವೋ, ಅವ ಅವನ ಇದ್ದ ಅವನು ಸಿಗ್ಬೇಕು.
ಯಾರೋ ಒಬ್ಬ ಇದ್ದಾನೆ
ನೋಡಿದ್ಯಾ ಮಂಕು, ಹೊಸಬರಿಗೆ ಸಿಕ್ಕಂತ ಒಂದು ಹೊಸ ಅವಕಾಶ, ಏನಾದ್ರೂ ಹೊಸ್ತು ಮಾಡಬೇಕು ಅಂತ ಹೊರಡುದು. ಅಷ್ಟೊತ್ತಿಗೆ ಹಳಬ್ರ ರಗಳಿಯೇ ತಪ್ಪುದಿಲ್ಲಲ್ಲ.
ಸುಮ್ಮನಿರ. ಅವರು ಹೊಸಬರಾದಾಗ ಹಳಬರಿಂದ ಅಷ್ಟು ರಗಳೆ ಅನುಭವಿಸಿ ಈಗ ಇವರೆಲ್ಲ ಹಳಬರಾದ್ದು ಗೊತ್ತುಂಟ ನಿಂಗೆ.
ಹಾ.
ಮಹಾಶಯರೇ,
ಹೇಗೆ ಜಾತ್ರೆ?
ಅದ್ಭುತ ನೋಡ, ಜನಸಾಗರ.
ಸಾಗರದಲ್ಲೂ ಇಷ್ಟು ಜನ ಇದ್ದಾರಾ ಇಲ್ಲ ಇವತ್ತು?
ನಿರೀಕ್ಷೆ ಇತ್ತ ನಮಗೆ ಇಷ್ಟೊತ್ತಿಗೆ.
ಇಲ್ವೇ ಇಲ್ಲ. ಮತ್ತೆ ಇಷ್ಟೊತ್ತಿಗೆ ಇವತ್ತು ಇಲ್ಲಿ ಇಷ್ಟು ಜನ ಸೇರ್ತಾರೆ ಅನ್ನೋ ನಿರೀಕ್ಷೆ ಯಾರಿಗಾರು ಇದ್ದಿತ್ತ?
ಇಲ್ಲವಾ?
ಇಷ್ಟೆಲ್ಲ ಜನ ಇಲ್ಲಿ ಸೇರಿದ್ ಯಾಕಾಗಿ?
ಹಾ,
ಇವರೆಲ್ಲ ಈ ಕ್ಷೇತ್ರದ ಮೇಲಿಟ್ಟಿರುವಂತಹ ವಿಶೇಷವಾದ ಅಭಿಮಾನ, ಪ್ರೀತಿ, ಗೌರವವೇ ಇದಕ್ಕೆಲ್ಲ ಕಾರಣ, ಇದಕ್ಕೆಲ್ಲ ಕಾರಣ.
ಇವತ್ತು ಸೇರಿದೆ ಮತ್ತೆ ಯಾವಾಗ ಸೇರ್ತಾರೆ?
ಅಲ್ವೇ?
ಇಂಥ ಹಬ್ಬ
ಅದರಲ್ಲೂ ಸಂತೋಷ ಏನು ಕೇಳಿದ್ರೆ ಎಂತದು ಏನು ಸಡಗರ.
ಏನು ಸಡಗರ, ಏನು ಸಂಭ್ರಮ,
ಆ ಹುಡುಗಿಯರಿಬ್ರು ಒಂದು ಕುಣಿದ್ರು ಪುಣ್ಯಾತ್ಮ, ಏನ್ ಚಂದ ಕುಣಿದ್ರು, ಬಹಳ ಸಂತೋಷ ಆಯ್ತು ನನಗೆ.
ಭಾರಿ ಚಂದ.
ಆಗ್ಲಿ. ನೀವು ಯಾರು ನೋಡದೇ ಇದ್ರು ಹುಡುಗಿಯರು ಕುಣದದ್ದೊಂದು ನೋಡಿದ್ರಲ್ಲ,
ಹಾಗಲ್ಲ, ಅದು ಈ ಹುಡುಗಿಯರು ಕುಣಿದ್ರೆ ಚಂದ, ಅದು ನಾವು ಕುಣಿದ್ರೆ ಚಂದ ಅಲ್ಲ. ಮತ್ತೆ ಓಡಿ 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 ಬಂದು ನೀಡಿ ನೀಡಿ ಡಿಡಿಕ್ಕ,
ಓಡಿ ಓಡಿ ನೀಡಿ ನೀಡಿ ಡಿಡಿಕ್ಕ.
ಹೌದಪ್ಪ, ಒಳ್ಳೇದಾಯ್ತು.
ಅದು ಒಳ್ಳೆದಾಯ್ತು.
ನಂಗೆ ಎಷ್ಟು ಓಡಿದ್ರು ಒಂದೇ ಒಂದು ಡಿಡಿಕ್ ಆಗ್ಲೇ ಇಲ್ಲ.
ಆಗುವುದೂ ಇಲ್ಲ.
ನೀ ಎದ್ರಿ ಬಂದ್ರೆ
ಅದ್ರಲ್ಲೂ ನಾವು ಹುಡುಕ್ತಾ ಇದ್ದೇನೆ, ಅವರಿಬ್ರು ಸಿಗಬೇಕಿತ್ತು ನನಗೆ. ಅವರ ಇಬ್ರು ಗೀಗಿ ಪದ ಆಡಿದ್ರಲ್ಲ, ಅಬ್ಬಬ್ಬ, ಅವರ ಚಲನವಲನ ಆಗಲಿ ಅವರ ಸ್ವರ ಆಗಲಿ ಅದ್ಭುತ. ಅದು ಎಲ್ಲಿ ಕಲ್ತರೋ ಗೊತ್ತಿಲ್ಲ. ಅವ್ರನ್ನ ಸಿಕ್ಕರೆ ಸನ್ಮಾನ ಮಾಡ್ಬೇಕಂತಿದ್ದೆ, ಸಿಕ್ಕರೆ ಸಾಯಲಿಲ್ಲ ಅವರು.
ಅಲ್ಲ ಸಾಕು, ನೀವು ಹೊಗಳ ಸಾಕು.
ಅವ್ರು ಸಾಯ್ಲಿಕ್ಕೆ ಎಲ್ಲಿ ಕಲ್ತರು ಅವರು?
ಪಾಪ ಅವರೆಲ್ಲೋ ಆನವಟ್ಟಿ ಬದಿ ಹೋಗಿ ಕಲ್ತ್ಕೊಂಡು ಬಂದಿದ್ದಾರೆ.
ಹಾಂ, ಹೌದಾ?
ಇಲ್ಲ ಸಾಕು.
ಅಂತೂ ಕಾರ್ಯಕ್ರಮ ಎನ್ನುವುದು ನ ಭೂತೋ ನೀನ ಅಜ್ಜ ನ ಭವಿಷ್ಯತಿ.
ನೀ ಪ್ರೇತು
ಎಲ್ಲವೂ ಒಳ್ಳೆಯದಾಗಿದೆ ಅಲ್ವಾ?
ಎಲ್ಲ ಒಳ್ಳೆದಾಗಿದೆ ಬಾ.
ಅಂತೂ ಪ್ರತಿ 2 ವರ್ಷಕ್ಕೆ ನಡೆಯುವಂತ ತಾಯಿಯ ಜಾತ್ರಾ ಮಹೋತ್ಸವ ಎನ್ನುವುದು ಬಹಳ ವಿಜೃಂಭಣೆಯಿಂದಲೇ ಸಾಗ್ತಾ ಇದೆ.
ಹಾಂ,
ಈಗಾಗಲೇ ಧಾರ್ಮಿಕ ವಿಧಿವಿಧಾನಗಳನ್ನ ಪೂರೈಸಿ ಆಗಿದೆ. ಇನ್ನು ಕಾರ್ಯಕ್ರಮದ ಪ್ರಮುಖ ಘಟ್ಟ ಎಲ್ಲಿಗೆ?
ಎಲ್ಲ ಘಟ್ಟಕ್ಕೆ ಹೋದ್ರೆ ಆಯ್ತು ನಾಳೆ. ಹೊಸಂಗಡಿ ಘಟ್ಟ
ಗಟ್ಟ ಇಲ್ದವ್ರು ಹೋಗುದಿಲ್ಲ ಮತ್ತೆ. ಪ್ರಮುಖ ಹಂತ.
ಅದಲ್ವಾ,
ಅಂತ ಅಂತ
ಹಾಂ ಹಾಂ, ರಸಳಿ
ರಥ ಎಳೆಯುವುದು.
ಎಲ್ಲ ಹಗ್ಗ ಹಾಕೊಳ್ಳಿ,
ಎಲ್ಲ ಹಗ್ಗ ಕೊಡ್ಬೇಡ, ನೀವು ಹಬ್ಬ ಹಾಕು ಸಾಕು.
ಎಳಿಬೇಕಲ್ಲ.
ಥೋ ರಥಕ್ಕೆ ಮಾರಾಯ.
ಆಯ್ತು ಮಾರಾಯ.
ಪ್ರತಿ ವರ್ಷವೂ ರಥ ಎಳೆಯುವುದು ನಿರ್ಧಾರವಾಗುವುದು ತಾಯಿಯಲ್ಲಿ ಪ್ರಸಾದವನ್ನ ಕೇಳಿ.
ಹಾಂ, ಹೌದೌದೌದು.
ಹಿಂದೆಲ್ಲ ಪ್ರಸಾದವನ್ನ ಕೇಳಿದಂತ ಹೊತ್ತಿನಲ್ಲಿ ತಾಯಿ ಪ್ರಸಾದವನ್ನ ಕೊಟ್ಟಿದ್ದಾಳೆ.
ಹಾಂ ಹಾಂ,
ರಥ ಎಳೆಯುವುದು ನಮ್ಮ ಗೌರಿಪುರದವರು ಎನ್ನುವ ಹಾಗೆ.
ಹಲೋ,
ಅದು ಪ್ರತಿ ವರ್ಷ ಇದ್ದದ್ದಲ್ವ, ಅದು ಕೇಳುವೊಂದು ವಾಡಿಕೆ ಅಲ್ವ ನಾವು.
ಹೇಳು. ಹಾಂ,
ಈ ವರ್ಷ ನಾವೇ, ಅದು ಮಾತೇ ಇಲ್ಲ.
ಹೌದು, ನಮ್ಮ ನಾವೇ
ಆದರೆ ಈಗ ತಾಯಿ ಪ್ರಸಾದವನ್ನ ಕೊಟ್ಟಿದ್ದಾಳೆ, ರಥ ಎಳೆಯುವುದು ನಮ್ಮ ಲಕ್ಷ್ಮೀಪುರದವರು.
ಓ ಸರ್ ನಮಸ್ತೆ. ವಿಡಿಯೋ ಮಾಡ್ಲಿಕ್ಕಲ್ಲ ಅಡ್ಡಿಲ್ಲಲ್ಲ? ಹಾಂ.
ಏನಾಯ್ತ?
ಏನ್ ಹೇಳುವುದು ನೀವು?
ಹಾಯ್, ಎಂತ ಆಯ್ತು ನಿಮಗೆ?
ಎಂತ ಆಗುವುದ? ಪಿತ್ತನೆ ಅತ್ತಿಗೆ ಅರ್ಥ ಉಂಟು ನನಗೀಗ.
ಪಿತ್ತ ನೆತ್ತಿಗೆ ಪುನರ್ಪುಳಿ ಪಾನಕ ಕುಡಿದ್ರೆ ಸರಿ ಆಗ್ತದೆ.
ಯಾರುವ ನಿನ್ನದ್ದು ಏನು ಮೈ ಮೇಲೆ ಜರಿಮಾನ ಉಂಟು ಎನ್ನುವಂತ ಕಾರಣಕ್ಕಾಗಿ ಆಡಿದ್ದೆಲ್ಲವೂ ಮಾತು ಅಂತ ಹೇಳಾಗುವುದಿಲ್ಲ.
ಏನಾಗಿದೆ ಅಂತ ಬೇಡವಾ?
ನೀವೆಲ್ಲ ಹೇಳಿದ್ರೆ ಕೇಳಲಿಕ್ಕಿರುವ ಜನವು ನಾವಲ್ಲ.
ಹಾ
ಏನು ಇಷ್ಟು ವರ್ಷ ನಡೆಯುವಂತಹ ಜಾತ್ರಾ ಮಹೋತ್ಸವ, ರಥ ಎಳೆಯುವವರು ಗೌರಿಪುರದವರು, ನಾವು ಈಗೇನು ಲಕ್ಷ್ಮೀಪುರದವರ ಆಗುವುದಿಲ್ಲ. ನನ್ನದು ಖಂಡನೆ ಖಂಡನೆ ಖಂಡನೆ.
ರೋಟಿ ಪರಂಪರೆ.
ಇದು ಗೌರಿಪುರ.
ರೂಢಿ ಪರಂಪರೆಯನ್ನು ಗೌರಿಪುರ ನಾಟನೆಯರ ಸೇವೆ, ನಾಟನೆಯರ ಸೇವೆ ಮಾತು ಮೀರುವುದಂತೆ ಕೇಡಾಗುವುದೆಂತೆ.
ಬಡ ಬ್ರಾಹ್ಮಣನೇ ನಿನ್ನ
ಹಾಗೆಲ್ಲ ಹೇಳ್ಬಾರದು. ಯಾಕೆ ಹಾಗೆ ಹೇಳ್ತೀಯ?
ಹಾಗೆಲ್ಲ ಹೇಳ್ಬಾರ್ದು. ಯಾಕೆ ಹೇಳ್ತೀಯ?
ನಮ್ಗೆ ಗೌರವ ಕೊಡ್ಬೇಕು ನೀನು.
ಯಾರಿಗೆ ಸ್ವರ ಏರ್ಸೋಣ, ಸ್ವರ ಏರ್ಸೋಣ.
ನಮ್ಗೆ ಗೌರವ ಕೊಡ್ಬೇಕು. ಹಾ, ಮತ್ ನೀನ್ ಏರ್ಸು, ನಾನು ಏರ್ಸುವುದೇ.
ನಿನಗೆ ಆಯ್ತಲ್ಲ, ನೀನು ಗೌರವ ಕೊಡುದ,
ಮರ್ಯಾದೆ ಕೊಡ್ಬೇಕಾ?
ಗೌರವ ಕೊಡ್ಬೇಕು.
ಗೌರವ ಕೊಡುದ ಮರ್ಯಾದೆ ಹೊಲ್ಲುದು ಬಿಟ್ಟೆ ನಾನು.
ಹೌದಲ್ಲ, ಅವ್ರಿಗೆ ಮರ್ಯಾದೆ ಕೊಡುದಾ?
ಇವನಿಗೆ ಗೌರವ ಕೊಡ್ಬೇಕಂತೆ. ನಾನು ಕೊಟ್ಟೇನಾ?
ನೀವು ಕೊಡ್ಬೇಕಾ?
ಕೊಡ್ಬಹುದಾ ಹೇಳ.
ಮರ್ಯಾದೆ ಕೊಡುವ ಅಗತ್ಯ ಉಂಟು ಅವರಿಗೆ? ಯಾರು ಯಾರಿಗೆ ಮರ್ಯಾದೆ ಕೊಡುವುದು ಅಂತಿಲ್ವಾ?
ಮತ್ತೆ
ಬಟ್ಟೆ ಇಲ್ಲದೆ ಇದ್ದವ್ರಿಗೆ ಬಟ್ಟೆ ಕೊಡುವುದು ಯಾರು?
ಬಟ್ಟೆ ಇದ್ದವರು,
ಅನ್ನ ಇಲ್ಲದೆ ಇದ್ದವರಿಗೆ ಅನ್ನ ಕೊಡುವುದು ಯಾರು?
ಅನ್ನ ಇದ್ದವರು,
ವಿದ್ಯೆ ಇಲ್ಲದೆ ಇದ್ದವರಿಗೆ ವಿದ್ಯೆ ಕೊಡುವುದು ಯಾರು?
ನನ್ನಾಗೆ ಭಾಳ ಕಲ್ತವರು,
ಹಣ ಇಲ್ಲದೆ ಇದ್ದವರಿಗೆ ಹಣ ಕೊಡುವುದು ಯಾರು?
ಹಣ ಇದ್ದವರು,
ಹಾಗೆ ಮರ್ಯಾದೆ ಇಲ್ಲದೆ ಇದ್ದವರಿಗೆ ಮರ್ಯಾದೆ ಕೊಡುವುದು ಯಾರು?
ಮರ್ಯಾದೆ ಇದ್ದವರು.
ನಿಮಗಿದ್ರು ಕೊಡಿ, ಯಾಕೆ ಸುಮ್ಮನೆ ಕೊಡ್ತೀವಿ ಅವರಿಗೆ? ಯಾಕೆ ಕೊಡಬೇಕು? ಖರ್ಚಾಗೋಯ್ತು, ಯಾಕೆ ಕೊಡುದು?
ಹುಚ್ಚಪ್ಪ,
ಏ ಯಾರು ಹಾಕಿ
ನಿನಗೆ ಹೇಳಿದ್ದ
ಹುಚ್ಚಿಡ್ದ ನಿನ್ನ ಸರಿ ಮಾಡ್ಬೇಕಿದ್ರೆ ಪೂರ್ಣ ಸರಿ ಇದ್ದ ನಾನೇ ಆಗ್ಬೇಕು.
ನೀನ್ ಪ್ರಯತ್ನ ಮಾಡಬೇಡ.
ಹಣ ನಿನ್ನ ಒಗ್ಗರಣೆ ಬೇಡ. ಬ್ರಾಹ್ಮಣರಿಗೆ ಗೌರವ ಕೊಡಬಾರ್ದು ಇಲ್ವೇ ಇಲ್ಲ. ಈ ಪ್ರಪಂಚದಲ್ಲಿ, ಪ್ರಸಕ್ತ ಪ್ರಪಂಚದಲ್ಲಿ ಬ್ರಾಹ್ಮಣರಿಗೆ ನನ್ನಷ್ಟು ಗೌರವ ಕೊಡುವವರು ಹಗಲಿನಲ್ಲಿ ಹುಡುಕಿದ್ರೆ ಸಿಗಲಿಕ್ಕಿಲ್ಲ.
ನೋಡಿದ್ರೆ ಗೊತ್ತ
ಬ್ರಾಹ್ಮಣರಿಗೆ ಬಿಡು, ನೀನು ಗೌರವ ಕೊಡುದಿಲ್ಲ ನಾನು ಅಲ್ವಾ?
ಹೌದಪ್ಪ, ಹೌದಪ್ಪ, ಹೌದು.
ಉಸಿರು ಸರಿ ಹಾಕೊಳ್ತಾಯ.
ನೀವು ಗೌರವ ಕೊಟ್ಟರೆ ಉಸಿರು ಮೇಲೆ ಹೋಗ್ತೀರಿ.
ಹಾ, ಹಾಗಾದ್ರೆ ಗೌರವ ಪಡೆಯುವಂತ ನಡವಳಿಕೆ ಅನ್ನೋದು ಅವರಲ್ಲಿ ಇರಬೇಕಾಗುತ್ತದೆ.
ಏನಾಗಿದೆ ನಡುವಳಿಕೆ?
ಏನಾಗಿದೆ ನಡವಳಿಕೆ ಇರ್ತದ? ರೂಢಿ ಪರಂಪರೆ. ಪ್ರತಿ ವರ್ಷವೂ ಇಲ್ಲಿ ರಥ ಎಳೆಯುವವರು ಯಾರು, ಎಳೆದವರು ಯಾರು? ನಾವು.
ಮತ್ತೆ
ಇಷ್ಟು ವರ್ಷಕ್ಕೂ ನಾವೇ ಹೇಳ್ತದಲ್ವೇನ?
ಇದು ಎಲ್ಲರಿಗೂ ಗೊತ್ತುಂಟು.
ಮತ್ತೆ
ಇಷ್ಟು ವರ್ಷವೂ ಇಲ್ಲಿ ಎಳೆದದ್ದು ಯಾರು ಕೇಳ್ರಿ ನೀವೇ.
ಎಂತ ಅಂದರೆ?
ಹಾ
ನಿಮ್ಮಷ್ಟಿಲ್ಲಿ ಎಳೆಯೋರು ಯಾರಿದ್ದಾರೆ?
ಫುಲ್ ಅಂದರೆ?
ಏನು ಒಬ್ಬರೇ ರಾತ್ರಿ ಬೆಳಗೋರಿ ಬೇಕಿದ್ರು ಎಳೀತ್ರಿ ಮಾರ್ರೆ ರಥನ.
ಹಾಂ, ನಾ ಇದ್ದೆ. ಹಾಂ, ಫುಲ್ ಇದ್ದೆ. ನೀವಿದ್ರ್ಯಾ?
ಅಯ್ಯಬ್ಬ,
ಯಾರು?
ಈ ವರ್ಷ ನಿನಗೆ ಒಳ್ಳೆ ಅವಕಾಶ, ಎಳಿತಾ ಇರು
ಅದು ಮಾಡಿದೆ ಮಾಡಿದೆ.
ಅಲ್ಲ ತಾಯಿ ಪ್ರಸಾದ ಆಯ್ತಲ್ಲ, ನೀವು
ಹೌದಾ?
ಹಾಂ
ಎಳಿಬಾರ್ದು ಅಂತ.
ತಾಯಿ ಪ್ರಸಾದ ಆತಲ್ಲ,
ಹಾಂ, ಸರಿ.
ಭಟ್ರು ಪ್ರಸಾದ ಚೂರಿಸಿದ್ದು.
ಹಾಂ,
ಪ್ರಸಾದ ಮಾಡಿದ್ದು.
ಆಮೇಲೆ ನೀವು ಫುಲ್ ಇದ್ರ್ಯಾ?
ಭಟ್ರೇ ದಕ್ಷಿಣ ಕೊಡ್ತೇವೆ ಅಂತ ಹೇಳಿದ್ರು.
ನೀವು ಫುಲ್ ಇದ್ರ್ಯಾ? ನೀವು ಫುಲ್ ಇದ್ರ್ಯಾ?
ಪ್ರದಕ್ಷಿಣೆ ಅಂತ ಇದ್ರಲ್ವಾ? ಕಷ್ಟ
ಹೌದಾ, ಸರಿ ಸರಿ.
ಹಣ ಎಷ್ಟು ತಗೊಂಡ್ರಿ?
ನಂಗೆ ಗೊತ್ತುಂಟು.
ಬಟ್ಟೆ ಕಣ್ಣಿನಾಗಿ ನೋಡು, ಕಣ್ಣು
ಹೌದು, ಅವ್ರು ಎಷ್ಟು ತಗೊಂಡ್ರು ನಂಗೆ ಗೊತ್ತಾಯ್ತು. ಬಹುಶಃ ಹೋದ ವರ್ಷ ಕೊಟ್ಟವ್ರಿಗಿಂತ ಹೆಚ್ಚಿಗೆ ಕೊಟ್ರು ಈ ವರ್ಷ.
ನಾವು ಕೊಟ್ಟಿದ್ದೇವನ?
ಹೋದ ವರ್ಷ ನೀವು ಹೇಳ್ದದ್ದಲ್ಲ.
ನಮ್ಮ ಜೊತೆಯಲ್ಲಿ ಹುಚ್ಚರಿದ್ರು ಸರಿಯಾಗ್ಬಿಡ್ತಾರೆ. ಹೌದಾ?
ಇಷ್ಟು ವರ್ಷ ಲಕ್ಷ್ಮೀಪುರ ಗೌರಿಪುರ ಬೇರೆ ಅಲ್ಲ.
ಈ ವರ್ಷ ಪಾಲು ಮಾಡಿದ್ದು ಬೇರೆ, ರಥ ಎಳೆಯುವರು ಬೇರೆ ಅಂತ ಬಿಟ್ಟವ ಆಗುದಿಲ್ಲ, ಆಗುದಿಲ್ಲ, ಆಗುದಿಲ್ಲ.
ಆಗುವುದಿಲ್ಲ, ಆಗುವುದಿಲ್ಲ,
ಉಪಕರ
ಏನು ಸಾಕು ಮಾಡಿ.
ಆಹಾ ಆಹಾ ಆಹಾ.
ಸಾಕು ಮಾಡಿ.
ನಿಜವಾಗ್ಲೂ ಈ ವರ್ಷ ಇಲ್ಲಿ ಇದೊಂದು ಸಮಸ್ಯೆ ಇದ್ದಿತ್ತು. ಇಲ್ಲಿ ಹಾರು ಬೀಳುವುದು ಯಾರು, ಹಾರು ಬೀಳುವುದು ಯಾರು ಅನ್ನೋ ಸಮಸ್ಯೆ ಇದ್ದಿತ್ತು. ಅದಕ್ಕೆ ಸರಿಯಾದ ಉತ್ತರ ಇವತ್ತು ಸಿಕ್ತು, ಇವತ್ತು ಸಿಕ್ತು.
ಹಾಡಿದ ಅವನು ಮೊದಲು ಮಾತಾಡಲಿ, ನಿಮ್ಮ ಮಾತಾಡೋದಂತ ನೀನು
ಅವು ಎರಡು ಉಸಿರು ಬಿಟ್ಕೊಳ್ಳಿ ಅಂತಲೇ ನಾ ಮಾತಾಡಿ.
ಉಸಿರು ಬಿಡ್ಲಿಕ್ಕೆ ಆಗದೆ ಅಂತ ಹಾರಾಟ ಮಾಡ್ಲೇಬಾರ್ದು.
ಉಸಿರು ಬಿಡುವುದಕ್ಕೂ ಗೊತ್ತುಂಟು, ಉಸಿರು ತೆಗೆಯುವುದಕ್ಕೂ ಗೊತ್ತುಂಟು.
ಹುಡುಗ ಸ್ವರ ಏರ್ಸ್ ಮಾತಾಡ್ಬೇಡ, ಶಾಂತ ಆಗ್ಬೇಕು.
ಅಣ್ಣ, ನನ್ನ ಶಾಂತ ರೋಡಿಲ್ಲ, ಗೀತಾ ರೋಡಿಲ್ಲ, ಹುಡುಕಿ ಕೊಟ್ಟರೆ ಆಯ್ತು ಅಷ್ಟೇ.
ನಾನಿದ್ದ ಹೆದರ್ಬೇಡ.
ಸ್ವರ ಎಷ್ಟು ಉಂಟು ಏರಿಸ್ತೇನೆ.
ಓ
ಇಷ್ಟು ಹೊತ್ತು ಸುಮ್ಮನೆ ಇದ್ದೆ ಯಾಕೆ ಗೊತ್ತುಂಟ? ಏನು ಒಟ್ಟಾರೆ ಮಾತಾಡುದು ನೀವು, ಯಾವ ಸಂದರ್ಭಕ್ಕೆ ಹೇಗೆ ಮಾತಾಡಬೇಕೆನ್ನುವುದಾಗಿ ಗೊತ್ತಿರೋದನ್ನು ಏನು ಹೇಳ್ತಾರ?
ಓ, ನನ್ನ ಮಾತುಗಾರ ಹೇಳ್ತಾರೆ, ಅವ ಕಿವಿ ಕೊರೆಯುವ ತೂತುಗಾರ.
ಅದಲ್ಲದೆ ಹೋದ್ರೆ ಅಷ್ಟೇ ಬಿಡ.
ಅಣ್ಣ, ನೀ ವರ್ಷ ಒಂದು ಬಂದ್ಬಿಟ್ಟು ನೋಡು, ದೊಡ್ಡ ಉಪಕಾರ ಆಯ್ತು ನನಗೆ. ನಾ ಇಷ್ಟು ವರ್ಷ ಬೇರೆ ಹತ್ರ ಎಂತ ಹೇಳೋದು ಕೇಳ್ತಾ ಇದ್ದೆ, ಈ ವರ್ಷ ನೀ ಬಂದೇ ಇಲ್ವೋ, ಒಂದು ಒಳ್ಳೆ ಉಪಕಾರ ಮಾಡು, ನೀ ಬರ್ಕೊಡು, ನಾ ಬಾಯ್ಪಾಠ ಮಾಡಿ ಅಂದ್ರೆ ಹೇಳ್ತಾ ಇದ್ದ. ನಾವೆಲ್ಲ ಒಟ್ಟಾರೆ ಮಾತಾಡೋದಂತೆ, ನೀವು ಪೂರ್ಣ ಸರಿ ಮಾತಾಡೋದು. ಅರೇ ರೇ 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 ರೇ, ಎಲ್ಲಿ ಏನು ತಯಾರಾಗಿ ಬಿಟ್ಟಿಯೋ ನೀನು?
ಒಟ್ಟಾರೆ
ನೀ ಆಡಿದ್ದಲ್ಲ, ಹೀಗೆ ಹೇಳುವಂತ ಹೇಳ್ಕೊಟ್ಟವ ಬಲಬದಿಗಿದ್ರೆ ಅವ್ನು ಸತ್ತೇ ಹೋಗ್ಬೇಕವ.
ಇವನಿಗೆ ಮಾತಾಡ್ಲಿಕ್ಕೆ ಸರಿಯಾಗಿ ಹೇಳ್ಕೊಡ್ತನಲ್ಲ, ಅವನಿಗೆ ಮೊರಲು ನಾಯಿ ಕೊಚ್ಚು ಸಾಯ್ಬೇಕು.
ಹಾ, ಅನುಮಾನವಿಲ್ಲ.
ನಿಮ್ಗೆ ಎಂತಾರಾಗ್ಲಿ ಅದಿಲ್ಲ, ಎಂತಾರಾಗ್ಲಿ ಅವ್ನು ಬಿಡಿ.
ಅವ್ನು ಗಾಡಿ ಅಡಿ ಬಿದ್ದೆ ಸಾಯ್ಬೇಕವ.
ಅಣ್ಣ, ನೀನ
ಅದ ಅದ ಹಾ ಹಾ,
ನಿನಗೆಲ್ಲ ನಾವು ಬರ್ದು ಕೊಡುವುದ?
ತೊಂದರೆ ಬರ್ಕೊಡು ಬರ್ಕೊಡು.
ಅಯ್ಯೋ, ಇಲ್ಲಿದ್ದು ಎಲ್ಲರಿಗೂ ಬರೆದು ಕೊಡುವಷ್ಟು ಸಾಮರ್ಥ್ಯ ನಿನಗುಂಟು.
ಹಾ, ಹ್ಞೂ, ಎಂತದು?
ಆದ್ರೆ ಏನ್ ಮಾಡು ಹೇಳು, ಇಷ್ಟು ವರ್ಷ ಬರ್ದಿಟ್ಟದ್ದೇ ಬಿಟ್ರೆ ಒಬ್ರಿಗಾದ್ರೂ ಹೇಳ್ಕೊಟ್ಟಿದ್ದೀಯ ನೀನು?
ಹಾ, ನಗಾಡ್ದೆ ಅಂತ ನಾ ಮಳ್ಳಲ್ಲ, ನಾ ಸರಿ ಇದ್ದವ್ರಿಗೆ ಮಾತ್ರ ಹೇಳ್ಕೊಡೋದು.
ಎಂತಲ್ಲ ಬಾಯ್, ನಿಮ್ಮ ಅವಸ್ಥೆ ಈ ವರ್ಷ ಯಾರಿಗೂ ಬೇಡ. ಈ ಹುಡ್ರ ಮಕ್ಳ ಹತ್ರ ಎಲ್ಲ ಹೇಳಿಸ್ಕೊಳ್ಳೋದಾಯ್ತಲ್ಲ ಮಾತ್ರ.
ನನ್ನ ವೈರಿ ಅವರಲ್ವೋ, ಅವನು ಇದ್ದ ಇದ್ದ ಅವನು ಸಿಗ್ಬೇಕು.
ಯಾರೋ ಒಬ್ಬ ಇದ್ದಲ್ಲ, ಸಿಕ್ತ ಸಿಕ್ತ.
ಬಿಡ, ಒಳ್ಳೆಯ ಮನಸ್ಸಿರ್ಬೇಕು ಹೇಳಿಕೊಡುವುದಕ್ಕೆ.
ಹಾ ಬಿಡ. ಹಾ ಹಾ ಹಾ
ನಾವು ಭಗವಂತನನ್ನು ನಂಬಿದ್ದೇವೆ. ಆ ಭಗವತಿ ಹೊತ್ತು ಪ್ರಸಾದವನ್ನಿತ್ತವಳಿದ್ದಾಳೆ.
ಹಾ ಭಗವತಿ
ಮೃಡಸತಿಯ ಸೇವೆಯನ್ನ ದಡದಿಂದ ನಾವೇ ಎಸಗ್ತೇವೆ. ಯಾರಾದ್ರೂ ತಡೆಯುವ ಗಂಡು ಮಕ್ಕಳಿದ್ರೆ ನನ್ನನ್ನು ಎದುರಿಸಿ ತಡೆಯಬಹುದು.
ಹೋಯ್ತಾರ
ನೋಡಿಕೊಳ್ತೇನೆ.
ಶಾಂತ ಆಗ್ಬೇಕು, ಶಾಂತ ಗಲಾಟೆ ಬೇಡ.
ಈಗಲಾದ್ರೂ ಗೊತ್ತಾಯ್ತಲ್ಲ.
ನಾವೇ ಮಾತಾಡೋದು ಕಡಿಮೆ ಮಾಡ್ತೇವೆ, ಈಗ ಬರ್ತಾ ಇದ್ದಾರೆ.
ಅವ್ರಿಗೆ ಪೂಜೆ ಮಾಡೋದು ಬೇಕು ಅವರಿಗೆ.
ನೋಡಿದ್ಯಾ ನಮ್ಮಂಕು, ಹೊಸಬರಿಗೆ ಸಿಕ್ಕಂತ ಒಂದು ಹೊಸ ಅವಕಾಶ, ಏನಾದ್ರೂ ಹೊಸ್ತು ಮಾಡಬೇಕು ಅಂತ ಹೊರಡುವುದು. ಅಷ್ಟೊತ್ತಿಗೆ ಹಳಬ್ರ ರಗಳಿಯೇ ತಪ್ಪುವುದಿಲ್ಲಲ್ಲ.
ಸುಮ್ಮನಿರ. ಅವರು ಹೊಸಬರಾದಾಗ ಹಳಬರಿಂದ ಅಷ್ಟು ರಗಳೆ ಅನುಭವಿಸಿ ಈಗ ಇವರೆಲ್ಲ ಹಳಬರಾದ್ದು ಗೊತ್ತುಂಟ ನಿಂಗೆ?
ಹಾ, ಆದ್ರೂ ಒಂದು ವ್ಯಕ್ತಿಗೆ ಸಿಕ್ಕಂತ ಅವಕಾಶದಲ್ಲಿ ಏನಾದ್ರೂ ಒಳ್ಳೇದು ಮಾಡಬೇಕು ಅಂತ ಹೊರಡುವುದು. ಎಷ್ಟೇ ಪ್ರಯತ್ನ ಪಟ್ಟರು ಈ ದುಷ್ಟರ ಕಾಟ ಮಾತ್ರ ತಪ್ಪುವುದಿಲ್ಲ.
ಅವ್ರು ಯಾರು ಈ ವರ್ಷ ಇಲ್ಲ ಅಂತ ಸುದ್ದಿ ಉಂಟಪ್ಪ.
ಏ ಅವ್ರು ಯಾರು ಇಲ್ಲ ಅಂತ ನೀ ಬಹಳ ಸಂತೋಷ ಪಟ್ಟಿದ್ದೆ, ಯಾಕಂದ್ರೆ ಹೆಚ್ಚು ರಗಳೆ ಕೊಡುದೇ ನಿನಗಾಗಿತ್ತು. ಅವರು ಮೈ ಮೇಲೆ ಬರ್ತಾ ಇದ್ರು.
ಹೌದಪ್ಪ.
ಹೌದಾ? ಆದ್ರೆ ಅದು ಹಾಗಾಗ್ಲಿಲ್ಲ. ಹೋದಯೋ ಪಿಶಾಚ್ ಅಂತ ಹೇಳಿದ್ರೆ ಬಂದೆ ಗವಾಕ್ಷಿಲಿ ಎಂಬ ಹಾಗೆ ಕೆಲವು ಕೆಟ್ಟ ಹುಳುಗಳು ತಯಾರಾಗುತ್ತವೆ ನೋಡು.
ತಯಾರಾಗದೆ ಮತ್ತೇನು, ತಾಯಿ ಬೇರೆ ಇಲ್ಲುಂಟು.
ಹಾ, ಏಯ್, ಒಂದು ನೀರು ಕೆಸರಾದ್ರೆ ಇದು ನೀರು ಕೆಸರಾಗುತ್ತದೆ, ಗೊತ್ತಾಯ್ತಾ?
ಆದ್ರೆ ಕೆಲವೊಮ್ಮೆ ಬರುವುದು ಅನಿವಾರ್ಯ ಆಗ್ತದೆ ಅಲ್ವೇ ನಾವು?
ನೀವೆಂತ ಇಂದ್ರಜಾಲ ಮಾಡ್ತಾರೆ?
ಇಂದ್ರಜಾಲ
ಸಾಯಿನ ಹುಡ್ರ ಮಕ್ಕಳು ನಿಮಗೆ ಹೇಳುದು ಎಂತ ಬರ್ರಿ ಅವರು?
ಎಂತದ?
ನಿಮಗೆಂತ ಹೇಳುದು ಅವರೆಲ್ಲ?
ನನ್ನ ವೈರಿ ಅವರಲ್ಲ. ನಿನ್ನ ತೆಗೆದು ಹೊತ್ತೆ ನಂಗೆ ಸಮಾಧಾನ ಇಲ್ಲ. ಎಂತದ ನೀನು?
ನಾನು ನಿಮ್ಮನೆ ಕೆಲಸಕ್ಕೆ ಬರುವ
ಅಲ್ಲ, ನಾವು ಹಾರಿದಾಗ ಎಂಥದ್ದು ಇಲ್ಲ, ಅವ ಹಾರಿದಾಗ ಚಪ್ಪಾಳೆ.
ಚಪ್ಪಾಳೆ.
ಇಲ್ಲ, ಇಲ್ಲಿ ಹಾರಿ ಬೀಳೋರು ಯಾರು ಒಂದು ಸಮಸ್ಯೆ ಇತ್ತು, ಯುವಕ ಒಂದೇ ಅಲ್ಲ.
ನಾನು ಇವರು ಮತ್ತು ಸುತ್ತಾಕ್ತರು ಅಂತ ಮಾಡ್ಕೊಂಡೆ.
ಎಂತದ್ದು?
ನಿಮಗೆ ಇವತ್ತು ಸುತ್ತು ಕಡಿಮೆ ಆಯ್ತು.
ನನಗೆ ಎಲ್ಲಿ ಎಷ್ಟು ಸುತ್ತ ಹಾಕ್ಬೇಕೆನ್ನುವುದಾಗಿ ನನಗೆ ಜ್ಞಾನ ಉಂಟು, ಗೊತ್ತಾಯ್ತಲ್ವಾ? ಬರೀ ಸುತ್ತ ಹಾಕುವುದೇ ಕೆಲಸ ಅಲ್ಲ, ಹಾರ್ ಬೀಳುವುದು ಅದ್ರ ಯಾಕೆ ಹಾರಬೇಕು ಅಂತ.
ಇಲ್ಲ ಹಾಗೆ
ಕೆಲಸದಲ್ಲಿ ಸುತ್ತಾಕ್ಬೇಕು, ಸುತ್ತಾಕೋದು ಕೆಲಸ ಅಲ್ಲ.
ಅದೇ ಸರಿ ಹೇಳಿದ್ರಿ, ಸರಿ ಹೇಳಿದ್ರಿ.
ಗೊತ್ತಾಯ್ತಾ? ಮತ್ತೆ ನಾನೇ ಸರಿ ಹೇಳುದು, ಮತ್ತೆ ನೀನಲ್ಲ.
ಅಲ್ಲ ಸರಿ ಹೇಳಿದ್ರಿ ನೀವು.
ಎಂತದ ಅದ
ಅದಲ್ಲ, ನಂಗೊಂದು ಹೆಣ್ಣು ಹುಡುಕೊಡಿ ಬಾಯ್. ನೀ ಎಂತ ಬೇಕು ನಂಗೆ ಹೊಡಿ.
ಹೆಣ್ಣ ಹುಡುಕ್ಬೋದಿತ್ತು,
ಹೌದು, ನಿಮ್ಮನೆ ಕೆಲಸಕ್ಕೆ ಆಯ್ತು. ನಾನು ನಿಮ್ಮನೆ ಕೆಲಸಕ್ಕೆ ಬರ್ತನಾ?
ನೀ ಬೇಡ.
ಹಾಂ,
ಆಯ್ತಾ? ಹೆಣಕ್ಕೆ ಶೃಂಗಾರ ಯಾಕ?
ಎಂತ ಎಂತ
ಹೆಣಕ್ಕೆ ಶೃಂಗಾರ ಯಾಕೆ? ಕೆಲಸ ಇಲ್ಲ.
ಅಂದ್ರೆ ಇಷ್ಟು ವಯಸ್ಸಾದ್ಮೇಲೆ ನಂಗೆ ಮದುವೆ ಯಾಕೆ ಅಂತಲ್ಲ?
ಹಾ, ಗೊತ್ತಾಯ್ತಲ್ಲ ನಿನಗೆ?
ಸುಮ್ಮನಿರಿ, ವಯಸ್ಸಾದ್ಮೇಲೆ ಮದುವೆ ಆಗೋದು ಭಾಳ ಒಳ್ಳೇದು.
ಹಾ ಅದೇ.
ಯಾಕೆಂದ್ರೆ ಎಲ್ಲರೂ ಸಿಕ್ಕುದು ಒಳ್ಳೆ ಸಿಕ್ತಾ, ಇಷ್ಟು ವರ್ಷ ತಡೆದದಕ್ಕೊಂದು ಒಳ್ಳೆ ಸಿಕ್ತಲ್ಲ ಅನ್ನೋ ಸಮಾಧಾನ.
ಹಾ ಹಾ, ಸಮಾಧಾನ.
ಸಿಕ್ಕುದು ಕೆಟ್ಟದೇ ಸಿಕ್ಕೋಯ್ತಾ, ಇನ್ನು ಹೆಚ್ಚು ವರ್ಷ ಅವಳ ಜೊತೆ ಬದುಕು ಕೆಲಸ ಇಲ್ಲಲ್ಲ.
ಹಾ, ಅನುಮಾನವೇ ಇಲ್ಲ. ಈ ವರ್ಷವೇ ನೀನು ಊರಿಗೊಂದು ಒಳ್ಳೆ ಊಟ, ಗೋಡೆಗೊಂದು ಪಟ ಎರಡು ಹಾಕ್ತಿ.
ಒಟ್ಟು ನಿಮ್ಮನೆ ಕೆಲಸಕ್ಕೊಂದು ಜನ ಇಲ್ಲದಂಗೆ ಮಾಡ್ಕೊಳ್ತೀರಿ.
ನೀ ಬೇಡ ಪುಣ್ಯ.
ಆಯ್ತು ಆಯ್ತು.
ಹೋಗು ಹೋಗುತ್ತಾ.
ಬಜ್ಜಿ ಬಂಗರೆ ಒಂದು ಹುಡುಕಿ
ಅಣ ಭುಜಂಗ ಹೆಣ್ಣೆಲ್ಲ ಪ್ರಯತ್ನ ಮಾಡುವ. ಏಯ್ ಮಂಕು ನಿಲ್ಬೇಡ, ಓಲ್ಡ್ ಮಂಕು.
ಉಂಟಾ?
ಎಂತಣ?
ಎಂತ ಅಂದ್ರಲ್ಲ?
ನೀ ನಿಲ್ಬೇಡ, ಓಲ್ಡ್ ಮಂಕು ಅಂತ ಹೇಳಿದ್ದು.
ಆಗ ನಂಗೆ ಅದಕ್ಕಾದ್ರೂ ನೀರು ಬೇಡ ಅನ್ನಂಗಾಯ್ತು.
ಓಡ.
ಅವನು ಸಾಯ್ಲಿಕ್ಕೆ ಮೊದಲೇ ಯಾರು ತಂದು ಕೊಡ್ತಾರೆ ಯಾರು ತಂದು ಕೊಡ್ತಾರೆ ಅಂತ ಕಾಯ್ತಾ ಇರ್ತಾನೆ. ಎಂತದೆಲ್ಲ ಹೆಸರು ಸಾಯಿ ನೀನು.
ಅದಲ್ಲ, ನನಗೆ ಬಂದಿರುವ ಸಿಟ್ಟಿಗೆ ನಿಮ್ಮ ವಿರುದ್ಧ ಮಾತಾಡಿದ ಆ ಹುಡುಗನಿಗೆ 70 ಬಾರಿಸ್ತಾ ಇದ್ದೆ.
80 ಅಲ್ಲ, 120 ಬಾರಿಸಿ ಹೋಗಿತ್ತೆ ನೀನು.
ತಿರ್ಸಿ ಅವ ನಂಗೆ 190 ಕೊಟ್ರೆ.
ಬಿಡಾರ್ದ ಹಾಕೊಂಡು ಬಡಿಲಿಕ್ಕೆ ನಾವಿಲ್ವೇನ?
ಆದ್ರೂ ಒಂದು ಸಂತೋಷ ಸ್ವಾಮಿ, ಈ ವರ್ಷ ರಥ ಅವ್ರು ಎಳಿತಿದ್ರಲ್ಲ,
ಏನು?
ಹೌದು,
ಅದೇ ನನಗೆ ಸಂತೋಷ.
ಸ್ವಲ್ಪ ಹಾಲು ಕುಡಿ ನೀನು.
ಆಹಾ, ರಥ ಅವರು ಎಳಿಬೇಕು, ರಥ ಮಗುಚು ಬೀಳಬೇಕು.
ಹಾ, ಏ ಏ ಏ, ರಥ ಮುಗಿಸಿ ಬೀಳುದು ಹೇಗೆ ಅದು? ಬಿದ್ರೆ
ಹಾಗೆ ಮಾಡಿದ್ದೆ ಹೌದು ಅಂತಾದ್ರೆ ಜನರ ಪ್ರಾಣಹಾನಿ ಆಗುವುದಿಲ್ವೇನ?
ಜನ ಸತ್ತು ಮಣ್ಣು ತಿಂದು ಹೋಗ್ಲಿ,
ಗೆದ್ರೆ
ಹೇಗೆ ಹೇಗೆ
ಲಾಭ ಆಗುವುದು ನಮಗೆ.
ಅದು ಹೇಗೆ?
ಹೇಗೆ?
ರಥ ಅವರು ಎಳೆದ ಕಾರಣಕ್ಕೆ ಮಗುಚಿ ಬಿತ್ತು ಎನ್ನುವುದಾಗಿ ಊರು ತುಂಬಾ ಪ್ರಚಾರ ಎಬ್ಬಿಸ್ತದೆ.
ಆ ಕೈಗುಣ ಸರಿ ಇರಲಿಲ್ಲ. ಹೌದೌದೌದೌದು. ಅಲ್ಲ, ರಥ ಮಗುಚಿ ಬೀಳುವುದು ಹೇಗೆ ಈಗ?
ರಥದ ಚಕ್ರದ ಕೀಲು ತಪ್ಪಿಸಿದ್ರಾಯ್ತು.
ನಮ್ಮಲ್ಲಿ ಕೀಲು ತಪ್ಪಿಸೋರು ಯಾರಿದ್ದಾರ?
ಒಂದು ಬಾಳೆಹಣ್ಣು ಕೊಟ್ಟು ನೋಡಿ.
ಕರ್ಮ ನಿನ್ನದ್ದು. ನಿನ್ನ ಬಾಳೆಹಣ್ಣು ಬಿಸಿ ಬೂದಿ ಹಾಕು.
ಅಲ್ಲಿಂದ ಕೊಟ್ಟದ್ದು.
ಅಣ್ಣ, ರಥದ ಕೀಲು ತಪ್ಪಿಸುವುದು, ಒಳಗೆ ನೂಕುವುದು ಎಲ್ಲ ನಾವೇ.
ತಪ್ಪಿಸುವ.